ಸ್ನೇಹಿತರೆ, ನನ್ನ ಬದುಕಲ್ಲಿ, ನನ್ನ ಜೀವನದಲ್ಲಿ ನಾನು 35 ವರ್ಷದ ರಾಜಕೀಯ ಜೀವನ. ರಮೇಶ್ ಕುಮಾರ್ ಜೊತೆ ಕೆಲಸ ಮಾಡಿದ್ದೀವಿ, ಬೈರೇಗೌಡರ ಜೊತೆ ಕೆಲಸ ಮಾಡಿದ್ದೀವಿ, KH ಮುನಿಯಪ್ಪನವ್ರ ಜೊತೆ ಕೆಲಸ ಮಾಡ್ತಾ ಬರ್ತಾಯಿದ್ದೀವಿ. ಪಕ್ಷ ಸಂಘಟನೆಯಲ್ಲಿ ಅನೇಕ ಹುದ್ದೆಗಳಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟು ಕೆಲಸ ಮಾಡಿದ್ದೀವಿ. KH ಮುನಿಯಪ್ಪನವರ 4 ಚುನಾವಣೆಗಳು, 4 ನಮ್ಮ ಜಿಲ್ಲೆಯ ಅಸೆಂಬ್ಲಿ ಚುನಾವಣೆಲ್ಲ ನಡೆಸಿದ್ದೀವಿ. ನಾವು ತಾಳ್ಮೆಯಿಂದ ನಡೆಯೋ ಜನ. ನನಗೆ ಇವತ್ತು ಕೋಲಾರ ಪಾರ್ಲಿಮೆಂಟ್ ಚುನಾವಣೆ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಈ ಬೂತ್ ಕಮಿಟಿ ಏಜೆಂಟ್ರ ಸಭೆ ಕರಿಬೇಕು ಅಂತ ರಾಜ್ಯದ ಉಸ್ತುವಾರಿಗಳಾದಂಥ ರಾಜ್ಕುಮಾರು ಮತ್ತು ರಮೇಶ್ ಅವರು ನನಗೂ ಲಕ್ಷ್ಮೀನಾರಾಯಣ ಸಲಹೆ ಕೊಟ್ಟಿದ್ದರು. ಆ ಸಲಹೆ ಮೇಲೆ ಮೀಟಿಂಗ್ ಕರೆದಿದ್ವಿ. ಯಾಕೆ ಪ್ರಿಪ್ರೇಷನ್ನು ಇನ್ನೊಂದು ಏನೂ ಗೊತ್ತಿಲ್ಲ ನಮಗೆ. ಸ್ವಾಗತ ಮಾಡಿ ನಾನು ಕೂತಿದ್ದೆ. ಏ ನಿಂದು ಜಾಸ್ತಿ ಆಯಿತು ಅಂಥೇಳಿ 4-5 ಜನ ನುಗ್ಗಿ ಬಂದರು. ಅದರಲ್ಲಿ ಮೊದಲೇ ಅವರು ಆತ ಯಾರೋ ವೈ ಶಿವಕುಮಾರ್ ಅಂತ, ಮುರಳಿ, ಅಂಬರೀಷ ಮತ್ತು ಅಪ್ಸರು, ಇನ್ನೂ ಅನೇಕರು ಯಾರೋ ಇದ್ದರು, ಗೊತ್ತಿಲ್ಲ ಕಾರಣ. ನಾನು ಜಗಳ ಮಾಡಿ ಹೊಡೆದಾಟ ಮಾಡಿ ಜೀವನದಲ್ಲೇ ಕಂಡಿಲ್ಲ ಇವೆಲ್ಲ. ಇವತ್ತು ಯಾಕೆ ಅವರು ಆ ಮಟ್ಟಕ್ಕೆ ಹೋದರೋ ಗೊತ್ತಿಲ್ಲ. ನಾನು ಈಗ ನನಗೆ ಮತ್ತೆ ಅಲ್ಲಿ ನನ್ನನ್ನು ಡಿಚ್ಚಿ ಹೊಡೆದು ಕನ್ನಡ ಕಾಲ ಹೊಡೆದಾಕ್ಬಿಟ್ರು, ಕತ್ತೆಲ್ಲ ಪಟ್ಟಿಗೆಲ್ಲ ರಕ್ತ ಬರೋಂಗೆ ಮಾಡಿ. ನಾನು ಮೊದಲೇ ಹೃದಯ ಸಂಬಂಧಿ ರೋಗಿ, ಆದ್ದರಿಂದ ಅಲ್ಲಿ ಯಾಕೋ ಒತ್ತಡ ಜಾಸ್ತಿಯಾಗಿ ಉಸಿರು ಕಟ್ಟಿದಂಗಾಯಿತು. ಇಲ್ಲಿಗೆ ಬಂದಿದ್ದೀನಿ. ತಕ್ಷಣ KH ಮುನಿಯಪ್ಪನವ್ರು ಮಾತಾಡಿದ್ರು, ಇನ್ನೂ ಕೆಲವು ಶಾಸಕರು ಮಾತನಾಡಿದರು. ನಾನು ಅನಿವಾರ್ಯತೆಯನ್ನು ಎಕ್ಸ್ಪ್ರೆಸ್ ಮಾಡಿದ್ದೀನಿ. ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತಾಯಿದೆ, ಇವೆಲ್ಲ ಕೂಡ ಹೈಕಮಾಂಡ್ನವರು ಭಾಳ ಬೇಗ ಇದನ್ನು ಬಗೆಹರಿಸದೇ ಇದ್ದರೆ, ಈ ಸಂಸ್ಕೃತಿ ಮುಂದುವರೆದರೆ ಕಷ್ಟ ಆಗುತ್ತೆ ಚುನಾವಣೆ ನಡೆಸೋದು ಅಂತ ಹೇಳಿದ್ದೀನಿ. ನನ್ನಂಥ ಒಬ್ಬ ಅನುಭವಿ ರಾಜಕಾರಣಿ ಕಾರ್ಯಾಧ್ಯಕ್ಷರು ಮಾಡಿದ್ದಾರೆ ಪ್ರೀತಿಯಿಂದ DK Shivakumar ಅವರು ನನ್ನ. ನಾವು ಮುಂದೆ ಈ ಪಾರ್ಲಿಮೆಂಟ್ ಗೆಲ್ಲಬೇಕು ಅನ್ನೋ ಒಂದು ಸ್ಥಿತಿಯನ್ನು ಇಲ್ಲಿ ಏರ್ಪಾಟು ಮಾಡ್ತಿರೋ ಸಂದರ್ಭದಲ್ಲಿ ಯಾರೋ ಕೆಲವರು ಈ ನಮ್ಮ ಶಾಸಕರು ಮಂಜುನಾಥ್ ಅವರ ಶಿಷ್ಯರು, ಅನಿಲ್ ಅವರ ಶಿಷ್ಯರು ಈ ಮಟ್ಟಕ್ಕೆ ಇವರನ್ನೆಲ್ಲ ಬೆಳೆಸಿ ಜನರ ಮೇಲೆ ಬಿಟ್ಟರೆ ನನ್ನಂಥವನ ಮೇಲೆ ಆಗಿರೋ ಹಲ್ಲೆ ನಾಳೆ ಕಾರ್ಯಕರ್ತರನ್ನ ಹೇಗೆ ನಾವು ಕಟ್ಟೋದು, ಬೇರೆ ಕಾರ್ಯಕರ್ತರನ್ನ ನಮ್ಮ ಪಕ್ಷಕ್ಕೆ ಕರ್ಕೊಂಡು ಬರೋದು ಹೇಗೆ, ಯಾವ ನಂಬಿಕೆ ಮೇಲೆ ಅವರೆಲ್ಲ ನಮಗೆ ಬರ್ತಾರೆ ಅನ್ನೋದೇ ಭಾಳ ನೋವಾಗಿರೋ ವಿಚಾರ. ಅದರಿಂದ ಇವ್ರಿಗೆ ಆದಷ್ಟು ಬೇಗ ಈ ಥರ ಹಲ್ಲೆ ಮಾಡಿ ಮತ್ತು ನಮ್ಮ ವಾಯ್ಸನ್ನು ತಡೆದು ರಾಜಕಾರಣ ಮಾಡ್ತೀವಿ, ನಮ್ಮನ್ನು ಓಡಿಸ್ತೀವಿ, ಬೈತೀವಿ ಅಂದರೆ ಅದು ಸಂಸ್ಕೃತಿ ಒಳ್ಳೆಯದಲ್ಲ. ಭಾಳ ಸುಸಂಸ್ಕೃತ ಶಾಸಕರಾಗಿದ್ದಂಥ ಕ್ಷೇತ್ರ ಇದು. ಮಂಜುನಾಥ್ ಅವರು ಈಗಲಾದರೂ ಕೂಡ ದಯಮಾಡಿ ಅವರನ್ನು ಒಂದು ರಹದಾರಿಗೆ ತಂದು ಒಳ್ಳೆ ಮಾರ್ಗದಲ್ಲಿ ಬೆಳೆಸಲಿ. ಬಡಿ ಬಡಿ ರಾಜಕಾರಣದಿಂದ ಯಾರೂ ಕೂಡ ಉದ್ಧಾರ ಆಗಲ್ಲ, ಒಳ್ಳೆಯದಲ್ಲ ನಮ್ಮ ಕ್ಷೇತ್ರಕ್ಕೆ ಅಂತ ಹೇಳಿ ಅವ್ರನ್ನ ಮನವಿ ಮಾಡ್ತೀನಿ. ನಾನು ಈಗ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ದೇವರು ಅನ್ನೋದನ್ನು ಬಿಟ್ಟರೆ ಅವ್ರ ಮೇಲೆಲ್ಲ ಜಿದ್ದು ಸಾಧಿಸಿ ಮತ್ತೆ ಹೊಡೆದಾಟಕ್ಕೆ ಇಳಿಯುವಂಥ ವಯಸ್ಸು ನಮ್ಮದಲ್ಲ, ಆ ಸಂಸ್ಕೃತಿಯಲ್ಲೂ ಕೂಡ ನಾನು ಬೆಳೆದಿಲ್ಲ.
ಕಂಪ್ಲೇಂಟ್ ಮಾಡಿ ಏನಿಂತ ಅವ್ರನ್ನ ಅರೆಸ್ಟ್ ಮಾಡಿಸಿ ನನಗೇನು ಬರಬೇಕಾಗಿದೆ? ಅವ್ರನ್ನ ಶಿಕ್ಷೆ ಮಾಡಿಸೋದು ಇನ್ನೊಂದಲ್ಲ, ಅವರು ಅರಿವಾಗಬೇಕು. ಅವ್ರಿಗೂ ಅರಿವಾಗಿ ಅವರು ಕೂಡ ಸಣ್ಣ ಸಣ್ಣ ಹುದ್ದೆಗಳಲ್ಲೆಲ್ಲ ಇದ್ದಾರೆ. ಅದರಿಂದ ಹೈಕಮಾಂಡು ಆದಷ್ಟು ಬೇಗ ಅವರಿಗೆ ಯಾವ ಥರದ ತೀರ್ಮಾನ ಕೊಡ್ತಾರೆ ನೋಡೋಣ ಅಂತ ಕಾಯ್ತಾ ಇದ್ದೀನಿ.
ಬ್ಯಾನರಲ್ಲಿ ಫೋಟೋ ಇಲ್ಲ.
ಬ್ಯಾನರ್ ಫೋಟೋ ಸಂಬಂಧವೇ ಇಲ್ಲ. ಬ್ಯಾನರ್ ಫೋಟೋ ಸಂಬಂಧ ಇದ್ದರೆ ಅಷ್ಟೊಂದು ಜನ ಏನಕ್ಕೆ ಬರ್ತಾರೆ?
ಅಲ್ಲ, ನಿನ್ನೆ ಅದರ ಜೊತೆ ನೀವೇನೋ ಒಂದು ಹೇಳಿಕೆ ಕೊಟ್ಟಿದ್ದೀರ.
ಹೇಳಿಕೆ ನಾನೇನು ಕೊಟ್ಟಿಲ್ಲ. KH ಮುನಿಯಪ್ಪನವರು ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿದ್ದೀನಿ. ಅದು ತಪ್ಪು ಅಂದರೆ ಏನು? ಅದು ಈ ಸಂದರ್ಭಕ್ಕೆ ಅದು ವಿಚಾರವೇ ಅಲ್ಲ.
ಕಳೆದ ಎಲೆಕ್ಷನ್ ಊರುಬಾಗಿಲು ಶ್ರೀನಿವಾಸ್ ಅವರು JDS ಪರ ಕೆಲಸ ಮಾಡಿದ್ರು ಅಂತ.
ನನ್ನ ಊರು, ನನ್ನ ಹುಡುಗ ಇಲ್ಲಿದೆ, ನನಗೆ ಊರು, ನಾನು ವೋಟರ್ ಹಾಕಿರೋದು ಕುಂಬಾರಳ್ಳಿ. ಕುಂಬಾರಹಳ್ಳಿಲಿ ಒಬ್ಬ JDS candidate ಇದ್ದಾರೆ. ಅವರಲ್ಲಿ ನಾನು ಎಷ್ಟು ಓಟ್ ಹಾಕ್ಸಿದ್ದೀನಿ ತೆಗೆದು ನೋಡಲಿ. ಇವರೆಲ್ಲ ಎಲ್ಲೆಲ್ಲಿ ಕೆಲಸ ಮಾಡಿದ್ರು ಅದನ್ನು ನೋಡಲಿ. ನನ್ನ ಊರಲ್ಲಿ ನಾನು ಎಷ್ಟು ಓಟ್ ಹಾಕ್ಸಿದ್ದೀನಿ, ನನ್ನ ಓಟು ಇರ್ತಕ್ಕಂಥ ಬೂತಲ್ಲಿ, ಆ ಬೂತ್ ಕಮಿಟೀಲಿ ಬೇರೆ ಬೇರೆ ಈಗೆಲ್ಲ ಮಾತಾಡಿದಂಥವರು ಅವ್ರ ಹಳ್ಳಿಗಳಲ್ಲಿ ಅವರು ಎಷ್ಟು ಓಟ್ ಹಾಕಿದ್ರು ಅಂತ ನೋಡಲಿ. ಅದು ಕಾರಣ ಅಲ್ಲ ಇದು. ನಾನು JDSಗೆ ಮಾಡಿದೆ ಅಂತಂದರೆ ಅವರೇನು 1000 2000 ಹೋಟೆಲ್ ಗೆದ್ದಿಲ್ಲ, 30,000 ಹೋಟೆಲ್ ಗೆದ್ದಿದ್ದಾರೆ. 30,000 ಹೋಟೆಲ್ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕರು ಈ ಥರದ ಸಣ್ಣ ವಿಚಾರಗಳಿಗೆ ಇವತ್ತು ಅವರು ಅಷ್ಟೊಂದು ಬೆಲೆ ಕೊಡ್ತಾರೆ ಅನ್ನೋದಾದರೆ, ನಾನು ಅನೇಕ ಜನ 10 ಜನ ಶಾಸಕರನ್ನು ನೋಡಿದ್ದೀನಿ, ನಾಯಕರನ್ನು ನೋಡಿದ್ದೀನಿ, ಬೈರೇಗೌಡರ ಜೊತೆ ಎಂತೆಂಥ ದಿಗ್ಗಜರ ಜೊತೆ ಕೆಲಸ ಮಾಡಿದ್ದೀವಿ. 25 ವರ್ಷದ KH ಮುನಿಯಪ್ಪನವ್ರ ಜೊತೆ ಕೆಲಸ ಮಾಡ್ತಾಯಿದ್ವಿ. ಅವರೆಂಥ ತಾಳ್ಮೆ ಪುರುಷರು. ಹಾಗಾಗಿ ಹಳೆ ದ್ವೇಷ, ನಾನು ಯಾರ ಜೊತೆಗೂ ದ್ವೇಷ ಇಟ್ಕೊಂಡಿರಲಿಲ್ಲ. ನಾನು ಯಾರ ಜೊತೆಗೂ ಯಾರ ತಂಟೆ ತಕರಾರುಗಳಲ್ಲೂ ಕೂಡ ಭಾಗಿಯಾಗಲ್ಲ.
ಶಾಸಕರ ನೇರ ಕೈವಾಡ ಇದೆ ಅಂತ
ಅವರು ಶಿಷ್ಯರು ನೇರ ಕೈವಾಡ ಅಂದರೆ ಏನು ಇದಕ್ಕೆ ಅರ್ಥ ಹೇಳಬೇಕು ಅವ್ರು ಯಾರಾದರೂ. ಅವ್ರು ಯಾರು ಹಂಗಾರೆ? ನನ್ನ ಮೇಲೆ ಹಲ್ಲೆ ಮಾಡಿದವ್ರು ಯಾರು? ನನ್ನ ಮೇಲೆ ಹಲ್ಲೆ ಮಾಡಿದವ್ರು ಯಾರು?
ಗುರ್ಸ್ಕೊಂಡಿದ್ರಿ, ಅವರು ರಮೇಶ್ ಕುಮಾರ್ ಅವ್ರ ಜೊತೆ ಗುರ್ಸ್ಕೊಂಡಿದ್ರು.
ಅಲ್ಲ, ರಮೇಶ್ ಕುಮಾರ್ ಜೊತೆ ನಾನು ಗುರುಸ್ಕೊಂಡಿದ್ದೀನಲ್ಲ ಅನೇಕ ವರ್ಷ. ರಮೇಶ್ ಕುಮಾರ್ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಅವರನ್ನು ಈ ಪಕ್ಷದ ನಾಯಕರು ಅಂತ ಒಪ್ಕೊಂಡಿದ್ದೀನಿ. ಈ ಥರ ಬೆಳೆಸ್ತಾರೆ. ರಮೇಶ್ ಕುಮಾರ್ ಬಗ್ಗೆ ನನಗೆ ಆ ಥರದ ಅಪಮಾನಗಳಿಲ್ಲ, ಅಪನಂಬಿಕೆಗಳಿಲ್ಲ. ಅವರು ಭಾಳ ದೊಡ್ಡ ವ್ಯಕ್ತಿತ್ವ ಇರ್ತಕ್ಕಂಥವ್ರು. ಈ ಥರದವ್ರನ್ನೆಲ್ಲ ಬೆಳೆಸ್ತಾರೆ ಅಂತಕ್ಕಂಥ ವಾತಾವರಣ ಇಲ್ಲಲ್ಲ. ಅದರಿಂದ ಹೈಕಮಾಂಡ್ ಆದಷ್ಟು ಬೇಗ ಇದಕ್ಕೊಂದು ಸೂಕ್ತ ಪರಿಹಾರ ಕಂಡುಹಿಡಿತಾರೆ ಅಂತ ನಾನು ಭಾವಿಸಿದ್ದೀನಿ.
ತಂದಿದ್ದಾರೆ ಈಗ ಹೈಕಮಾಂಡ್
ಬಂದು ತಂದಿದ್ದಾರೆ.